ಪರಿಚಯ ಅಂತ. ಇಲ್ಲಿ ಕೋನು ಮತ್ತು ಒಂದು ಸಿಲಿಂಡರ್ ಇದೆ. ಈ ಕೋನಿಂದ ಮತ್ತು ಸಿಲಿಂಡರ್ ಒಳಗೆ ಈ ಭತ್ತನ ಎತ್ತಿ ಮೂರು ಸರಿ ಹಾಕಿದಾಗ ಒಂದು ಸಿಲಿಂಡರ್ ತುಂಬ್ಕೊಳುತ್ತೆ. ಆವಾಗ ಇದ್ರ ವಾಲ್ಯೂಮು ಇದ್ರ ವಾಲ್ಯೂಮು ಸೇಮ್ ಇದೆ ಅಂತ ಅರ್ಥ. ಯಾವಾಗ ಅಂದರೆ ಸೇಮ್ ಹೈಟ್ ಇರಬೇಕು, ಆವಾಗಷ್ಟೇ ತುಂಬೋದು, ಇಲ್ಲಾಂದರೆ ತುಂಬೋಕ್ಕಾಗಲ್ಲ. ಇದನ್ನೆಲ್ಲೆಲ್ಲಿ ಉಪಯೋಗಿಸ್ಬೋದು ಅಂದರೆ ಪೆಟ್ರೋಲ್ನ ನಾವು ತುಂಬಬೇಕಾದ್ರೆ ಡ್ರಮ್ ಇರುತ್ತೆ, ಆದರೆ ತೂತು ಮಾಡಿರ್ತಾರಲ್ವ, ಅಲ್ಲಿ ನಮ್ಗೆ ಗೊತ್ತಿರಲ್ಲ ಒಳಗಡೆ ಎಷ್ಟು ತುಂಬುತ್ತೆ ಅಂತ, ಇನ್ಕೂ ನೋಡೋಕ್ಕಾಗಲ್ಲ.
ನಾವು JSS Mylasandra ಬೆಂಗಳೂರಿಂದ ಬಂದಿದ್ದೀವಿ.
ನಾವು ಕೂಡ. Ma'am Lakshmi MS, JSS high school, Mylasandra. ಬುದ್ಧಿಶಕ್ತಿ ಪರೀಕ್ಷೆ.
ಹೆಚ್ಚಾಗುತ್ತೆ ಮತ್ತು ಗಣಿತದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ.
Name is Karthik. We are from JSS Institute of Education, Sakleshpura, from B.Ed College. So our working model is based on environmental pollution, causes, effects, and controlling measures. So in this working model, we divide this into three parts. This one belongs to sources of pollution. Then this belongs to what are the effects due to the pollution. Then how we can control pollution. So these are some of the sources of air pollution, just like industries and automobiles, then by cutting off plants and trees. Then
ನಿಮ್ಮ ಹೆಸರೇನು?
Bhagyashree.
Harshita S.
Mysuru Medgalli JSS.
ನಮ್ಮದು ಅದೇ ಮೈಸೂರು. ಇದು ನೂತನ ಸಂಸತ್ ಭವನ ಅಂತ, ಇದು ಡೆಲ್ಲಿಲಿದೆ. ಇದು ಒಂದು ವರ್ಷದಿಂದ ಕಟ್ಟಿದ್ದಾರೆ ಇದನ್ನು. ಇದರಲ್ಲಿ ರಾಜ್ಯಸಭೆ ಮತ್ತು ಲೋಕಸಭೆ ಸಭೆ ಇರುತ್ತೆ. ಇದರಲ್ಲಿ 250 ಸೀಟ್ಸ್ ಇರುತ್ತೆ, 238 ಮೆಂಬರ್ಸ್ ಇರ್ತಾರೆ. ಇದರಲ್ಲಿ 545 ಮೆಂಬರ್ಸ್ ಸೀಟ್ಸ್ ಇರುತ್ತೆ, 543 ಮೆಂಬರ್ಸ್ ಇರ್ತಾರೆ. ಇದನ್ನು ನಾವು ಪೀಪಲ್ಲೇ ಎಲೆಕ್ಟ್ ಮಾಡ್ತೀವಿ ಡೈರೆಕ್ಟಾಗಿ. ಇದನ್ನು MPs ಇಲ್ಲಿ ಎಲೆಕ್ಟ್ ಮಾಡಿರ್ತಾರಲ್ಲ, ಸೆಲೆಕ್ಟ್ ಆಗಿರ್ತಾರಲ್ಲ.
ಜಯಲಕ್ಷ್ಮಿ ಜೆ.
ಯಾವ ಶಾಲೆಯಿಂದ ಬಂದಿದ್ದೀರಾ?
JSS ಪ್ರೌಢಶಾಲೆ ಬರಗಿ.
ಯಾವ ತರಗತಿಲಿ ಓದ್ತಾ ಇದೆಯಾ?
9ನೇ ತರಗತಿ.
ನೀನು ತಯಾರಿಸಿರುವಂಥ ಮಾಡೆಲ್ ಹೆಸರೇನು, ಮಾದರಿ ಹೆಸರು?
ಹನಿ ನೀರಾವರಿಯಲ್ಲಿ ಜೀವಾಮೃತವನ್ನು ಹೇಗೆ ಬಳಕೆ ಮಾಡ್ಬೋದು ಅಂತ. ಇದನ್ನ ಮಾಡೋಕ್ಕೆ ಉಪಯೋಗಿಸಿರುವಂಥ ವಸ್ತುಗಳು ಹಲಗೆ ಪಟ್ಟಿ ಅಷ್ಟೇ ಮಿಸ್. ಹಲಗೆ ಪಟ್ಟಿಯಿಂದ ವೇಸ್ಟ್ ಆಗಿರುತ್ತಲ್ಲ, ಅದರಲ್ಲಿ ಹಲಗೆ ಪಟ್ಟಿಯಿಂದ ಇದು ತಯಾರಿಸಿರೋದು. ಇದರಲ್ಲಿ ಮೂರು ಟಾಪಿಕ್ ಇದೆ. ಜೀವಾಮೃತವನ್ನು ತಯಾರಿಸಲು ಸ್ಥಳೀಯ ಸಿಗುತ್ತಲ್ಲ ಮಿಸ್, ಅಂತ ವಸ್ತುಗಳಿಂದ ತಯಾರಿಸ್ಬೋದು. ಸಗಣಿ, ಗಂಜಲ, ಬೆಲ್ಲ ಮತ್ತು ಗಂಜಲ ಮಿಸ್ ಅಷ್ಟೇ. ಅದನ್ನು ತಯಾರಿಸ್ಬಿಟ್ಟು ಒಂದು ದಿನಕ್ಕೆ 3 ಸಲ ತಿರುಗಿಸ್ತಾ ಇದ್ರೆ ಜೀವಾಮೃತ ತಯಾರಿಕೆ ಆಗುತ್ತೆ ಮಿಸ್. ಇದನ್ನ 10ರಿಂದ 12 ದಿನ ಗಂಟ ಇಡಬೇಕು.
ಸುಜನ್ ಕುಮಾರ್ DM ಅಂತ. ನಾನು 8ನೇ ತರಗತಿಲಿ ಓದುತ್ತಿರೋದು. ನನ್ನ ಶಾಲೆ ಹೆಸರು JSS ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಹುಲ್ಲಳ್ಳಿ. ಮ್ಯಾಮ್, ನಾನು ಇದು ಮಾದರಿ ಅಂದರೆ ಮ್ಯಾಮ್ ಗಾದೆಗಳ ಗದ್ದುಗೆ ಅಂತ. ಮ್ಯಾಮ್ ಅಂದರೆ ಇಲ್ಲಿ ಮ್ಯಾಮ್ ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಒಂದು ಆಟಿಕೆಗಳನ್ನ ನೋಡಿ ಗಾದೆಗಳನ್ನ ಗುರ್ತಿಡಿಯುವಂಥದ್ದು. ಅಂದರೆ ಮಿಸ್ ಈಗ ಚಿಕ್ಕ ಮಕ್ಕಳು ಅವೆಲ್ಲ ಉಪಯೋಗ ಆಗುತ್ತೆ ಮಿಸ್. ಉಪಯೋಗಗಳು.
ಬೇರೆ ಪ್ರದೇಶದಲ್ಲೂ ಸಂಸ್ಕೃತ ಇದೆ ಮತ್ತು ಇಂಡೋ ಯುರೋಪಿಯನ್ ಭಾಷೆಗಳಾದ ಗ್ರೀಕ್ ಮತ್ತು ಲ್ಯಾಟಿನ್ ಕೂಡ ಸಂಸ್ಕೃತದಿಂದ ಪ್ರೇರಣೆಯಾಗಿದೆ. ನಮ್ಮ ಸಂಸ್ಕೃತದಿಂದ ಸ್ವಲ್ಪ ಶಬ್ದಗಳನ್ನ ತಗೊಂಡಿದ್ದಾರೆ.
ನಮಸ್ತೆ, ನಾನು ಚನ್ನಬಸಪ್ಪ ಅಂತಂದ್ಬಿಟ್ಟು JSS ಮಹಾವಿದ್ಯಾಪೀಠದಲ್ಲಿ ವಿಷಯ ಪರಿವೀಕ್ಷಣಾಧಿಕಾರಿಯಾಗಿದ್ದೀನಿ. ನಮ್ಮ ಸುತ್ತೂರು ಜಾತ್ರೆಯಲ್ಲಿ ಈ ಶೈಕ್ಷಣಿಕ ವಸ್ತು ಪ್ರದರ್ಶನ ಒಂದು ತುಂಬ ಅತ್ಯುತ್ತಮವಾಗಿ ಮೂಡಿ ಬರ್ತಾ ಇದೆ. ಇದು ಅನೇಕ ಹಂತಗಳಲ್ಲಿ ಇಲ್ಲಿಗೆ ಮಾಡೆಲ್ಗಳನ್ನು ಸೆಲೆಕ್ಟ್ ಮಾಡ್ತೀವಿ. ಮೊದಲು ಶಾಲಾ ಮಟ್ಟದಲ್ಲಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಅಲ್ಲಿ ಅತ್ಯುತ್ತಮವಾದ ಮಾದರಿಗಳನ್ನು ಕ್ಲಸ್ಟರ್ ಮಟ್ಟದಲ್ಲಿ ವಸ್ತು ಪ್ರದರ್ಶನವನ್ನು ಏರ್ಪಡಿಸ್ತೀವಿ. ಆ ಕ್ಲಸ್ಟರ್ ಮಟ್ಟದಲ್ಲಿ ನಾವು ಒಂದು ಉನ್ನತ ಸಂಪನ್ಮೂಲ ವ್ಯಕ್ತಿಗಳ ಸಮಿತಿಯನ್ನು ಮಾಡಿ ಅಲ್ಲಿ ಆಯ್ಕೆ ಮಾಡಿ ಜಾತ್ರಾ ವಸ್ತು ಪ್ರದರ್ಶನಕ್ಕೆ ಆ ಮಾದರಿಗಳನ್ನು ತರ್ತೀವಿ, ಪ್ರದರ್ಶನಕ್ಕೆ ಇಡ್ತೇವೆ. ಇಲ್ಲಿ ಈ ಸರಿ 175 ಮಾದರಿಗಳನ್ನು 9 ಧ್ಯೇಯಗಳಡಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಎಲ್ಲ ಮಾದರಿಗಳು ತುಂಬ ಅತ್ಯುತ್ತಮವಾಗಿದೆ ಮತ್ತು ಅದು ಎಜುಕೇಟಿವ್ ಆಗಿದೆ. ತುಂಬ ಉತ್ತಮವಾದ ಮಾಹಿತಿಯನ್ನು ಮಾಹಿತಿಗಳನ್ನ ವಿದ್ಯಾರ್ಥಿಗಳು ನೀಡ್ತಾ ಇದ್ದಾರೆ. 175 ಮಾದರಿಗಳನ್ನು ಈ ಸಾರಿ ಪ್ರದರ್ಶನ ಮಾಡ್ತೀವಿ. ಸ್ಟಾಲ್ಸು ನಾವು 11 ಬ್ಲಾಕ್ಗಳಲ್ಲಿ ಇದನ್ನು ಪ್ರದರ್ಶನ ಮಾಡ್ತಾಯಿದ್ದೀವಿ. 400 ವಿದ್ಯಾರ್ಥಿಗಳು ಈ ಮಾದರಿಗಳನ್ನು ತಯಾರಿಸಿ ವಸ್ತು ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಮತ್ತು 60 ಸ್ವಯಂ ಸೇವಕರು, ಶಿಕ್ಷಕರು ಈ ವಸ್ತು ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಮಾರ್ಗದರ್ಶನವನ್ನು ಕೊಡ್ತಾರೆ ಮತ್ತು ಶಿಸ್ತನ್ನು ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಪ್ರಮುಖವಾಗಿ ಪ್ರೌಢಶಾಲಾ ಹಂತದಲ್ಲಿ ಮಾಡ್ತಾ ಇದ್ದೀವಿ. ಸುತ್ತೂರು ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಅವರು ಯಾಕೆ ಅಂತಂದರೆ ಈ ಬೇರೆ ಕಡೆಯಿಂದ ಆದರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದು ಅದೆಲ್ಲ ಮ್ಯಾನೇಜ್ ಮಾಡೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ತುಂಬ ಚುರುಕಾಗಿ ಅವರು ಬೇರೆ ವಿದ್ಯಾರ್ಥಿಗಳಿಗೆ ಹೋಲಿಕೆ ಮಾಡಿದ್ರೆ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಿಂದ ಈ ಸುತ್ತೂರು ಪ್ರಾಥಮಿಕ ಶಾಲೆಯಿಂದ 20 ಮಾದರಿಗಳನ್ನು ಆಯ್ಕೆ ಮಾಡಿ ಅದನ್ನು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಮತ್ತು B.Ed D.Ed college ವಿದ್ಯಾರ್ಥಿಗಳು ಕೂಡ ಈ ಸಾರಿ ಮಾದರಿಗಳನ್ನು ಅಲ್ಲೂ ಕೂಡ ಆಯ್ದ ಮಾದರಿಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.